ಸೆಲೆಬ್ರಿಟೀಸ್ ಅಂದ ಮೇಲೆ ಅವರ ಜೀವನ ಲಕ್ಸುರಿ ಆಗೇ ಇರುತ್ತೆ. ಐಷಾರಾಮಿ ಕಾರು, ಬೃಹತ್ ಬಂಗಲೆ, ದುಬಾರಿ ಬಟ್ಟೆ ಇವೆಲ್ಲ ಕಾಮನ್. ಆದರೆ ಇತ್ತೀಚೆಗೆ ಅದರಲ್ಲೂ ದಕ್ಷಿಣ ಭಾರತದ ಶ್ರೀಮಂತ ನಟರು ಪ್ರೈವೇಟ್ ಜೆಟ್ನಲ್ಲೇ ಓಡಾಡ್ತಾರೆ. Private jet ಅನ್ನೋದು ಈಗ ದೊಡ್ಡ ವಿಚಾರ ಅನ್ಸಲ್ಲ. ಆದರೆ 70ರ ದಶಕದಲ್ಲೇ ಸ್ಟಾರ್ ಹೀರೋಯಿನ್ ಒಬ್ರು ಖಾಸಗಿ ಜೆಟ್ನ ಹೊಂದಿದ್ರು. ಈ ಮೂಲಕ ಆ ಕಾಲದಲ್ಲೇ Private jet ಹೊಂದಿದ್ದ ಏಕೈಕ ನಟಿ ಅಂತ ಅನಿಸಿಕೊಂಡಿದ್ರು. ಮುಂಚೆಲ್ಲ ಬಾಲಿವುಡ್ ಮುಂದೆ ದಕ್ಷಿಣ ಭಾರತದ ಸ್ಟಾರ್ಸ್ ಹೆಸರು ಹೇಳುವಂತಹ ಮಟ್ಟಿಗೆ ಕೇಳಿ ಬರ್ತಿರ್ಲಿಲ್ಲ. ಆದ್ರೆ ಈಗ ಕಾಲ ಬದಲಾಗಿದೆ. ದಕ್ಷಿಣ ಭಾರತದ ಸಿನಿಮಾಗಳು ಬಾಲಿವುಡ್ನೂ ದಾಟಿ ವಿಶ್ವ ಮಟ್ಟದಲ್ಲಿ ಸದ್ದು ಮಾಡ್ತಾ ಇವೆ. ಹೀಗಾಗಿ ಬಾಲಿವುಡ್ ಮಂದಿಯಂತೆಯೇ ನಮ್ಮ ದಕ್ಷಿಣದ ಸಿನಿ ತಾರೆಯರು ಕೂಡ ಲಕ್ಸುರಿ ಜೀವನವನ್ನೇ ಲೀಡ್ ಮಾಡ್ತಿದ್ದಾರೆ. ಹಲವು ಸೆಲೆಬ್ರಿಟಿಗಳು ಲಕ್ಸುರಿ ಕಾರುಗಳ ಜೊತೆಯಲ್ಲಿ ಪ್ರೈವೇಟ್ ಜೆಟ್ಗಳನ್ನು ಖರೀದಿಸಿದ್ದಾರೆ. ರಾಮ್ ಚರಣ್, ಜೂನಿಯರ್ ಎನ್ಟಿಆರ್, ನಾಗಾರ್ಜುನ, ರಜನಿಕಾಂತ್, ಪ್ರಭಾಸ್, ಅಲ್ಲು ಅರ್ಜುನ್, ಮಹೇಶ್ ಬಾಬು ಸೇರಿ ಹಲವಾರು ಸ್ಟಾರ್ ಹೀರೋಗಳು ಪ್ರೈವೇಟ್ ಜೆಟ್ನ ಹೊಂದಿದ್ದು ಅದರಲ್ಲೇ ಓಡಾಡ್ತಾರೆ. nayanthara ಕೂಡ ವಿಘ್ನೇಶ್ ಶಿವನ್ನ ಮದುವೆಯಾದ ಬಳಿಕ ಖಾಸಗಿ ವಿಮಾನವನ್ನ ಖರೀದಿ ಮಾಡಿದ್ದಾರೆ. ಈಗಂತೂ ಸೆಲೆಬ್ರಿಟಿ ಹೆಚ್ಚು ಸಂಭಾವನೆ ಪಡಿತಾರೆ, ಲಕ್ಸುರಿ ಜೀವನ ನಡೆಸ್ತಾರೆ. ಹೀಗಾಗಿ Private jet ಸ್ಪೆಷಲ್ ಅನಿಸಲ್ಲ. ಆದ್ರೆ 70ರ ದಶಕದಲ್ಲೇ ಖಾಸಗಿ ವಿಮಾನ ಖರೀದಿಸಿ ಐಷಾರಾಮಿ ಜೀವನ ನಡೆಸ್ತಾ ಇದ್ದ ನಟಿಯೊಬ್ಬರು ಇದ್ರು ಅಂದ್ರೆ ನೀವು ನಂಬಲೇಬೇಕು. ಅಂದಹಾಗೆ ಆ ನಟಿ ಬೇರೆ ಯಾರೂ ಅಲ್ಲ, ನಟಿ KR Vijaya. ಇವರು ಖಾಸಗಿ ಜೆಟ್ ಹೊಂದಿದ್ದ ಮೊದಲ ದಕ್ಷಿಣ ಭಾರತೀಯ ನಟಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ರು. KR Vijaya 1970ರ ದಶಕದಲ್ಲಿ ಟಾಪ್ ನಟಿಯಾಗಿದ್ರು. ಎನ್ಟಿಆರ್ನಂಥ ದಿಗ್ಗಜ ನಟರಿಗೆ ಜೋಡಿಯಾಗಿದ್ರು. ತಮಿಳು ಚಿತ್ರರಂಗದ ನಟಿ KR Vijaya Tamil ಸಿನಿಮಾಗಳ ಜೊತೆ ತೆಲುಗು, ಕನ್ನಡ, ಮಲಯಾಳಂನಲ್ಲೂ ನಟಿಸಿದ್ರು.
ಆ ಕಾಲದಲ್ಲೇ ವಿಜಯ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿ ಅಂತ ದಾಖಲೆ ಬರೆದಿದ್ರು. ಹೆಚ್ಚು ಸಂಭಾವನೆಗಿಂತಲೇ ಕೋಟಿಗಟ್ಟಲೆ ಆಸ್ತಿ, ಲಕ್ಸುರಿ ಕಾರು, ದೊಡ್ಡ ದೊಡ್ಡ ಬಂಗಲೆ ಸೇರಿ ಸ್ವಂತ ವಿಮಾನವನ್ನು ಹೊಂದಿದ್ದಾರೆ. ವಿಜಯ ಪತಿ ಉದ್ಯಮಿ. ಸದ್ಯ ವಿಜಯ ಅವರಿಗೆ 75 ವರ್ಷ. ಹೀಗಿದ್ರೂ ನಟನೆಯನ್ನ ಬಿಡ್ಲಿಲ್ಲ. ಕೆಲ ಚಿತ್ರಗಳಲ್ಲಿ ಈಗಲೂ ಕಾಣಿಸಿಕೊಳ್ತಿದ್ದಾರೆ.